ಹಲೋ ಸ್ನೇಹಿತರೆ, ಇಂದು ನಾವು ಈ ವಿಡಿಯೋವಿನಲ್ಲಿ ವಿಭಕ್ತಿ ಪ್ರತ್ಯಯ, ನಾಮಪದ, ನಾಮಪ್ರಕೃತಿಗಳ ಉದಾಹರಣೆಗಳ ಪಟ್ಟಿಗಳನ್ನು ನೋಡೋಣ.
ಮೊದಲು ನಾವು ನಾಮಪದದ ಬಗ್ಗೆ ತಿಳಿಯೋಣ. ನಾಮ ನಾಮ ಅಂದರೆ ಹೆಸರು. ಒಂದು ವ್ಯಕ್ತಿ, ವಸ್ತು, ಸ್ಥಳ, ಪ್ರಾಣಿ, ಪಕ್ಷಿ ಹೆಸರುಗಳನ್ನು ಸೂಚಿಸುವ ಪದವೇ ನಾಮಪದ. ನಾಮಪದನ ಇಂಗ್ಲಿಷಲ್ಲಿ ನೌನ್ ಅಂತ ಕರಿತೀವಿ. Noun is a name of the person, thing, animal or a place. ನಾಮಪದವು ಹೆಸರನ್ನು ಸೂಚಿಸುತ್ತೆ. ಒಂದು ಪದ ನಾಮಪದ ಆಗಬೇಕಾದ್ರೆ ನಾಮ ಪ್ರಕೃತಿ ಮತ್ತು ನಾಮ ವಿಭಕ್ತಿ ಪ್ರತ್ಯಯ ಸೇರಬೇಕಾಗುತ್ತೆ. ನಾಮ ಪ್ರಕೃತಿ ಪ್ಲಸ್ ನಾಮ ವಿಭಕ್ತಿ ಪ್ರತ್ಯಯ ಸೇರಿದ್ರೆ ನಾಮಪದ ಆಗುತ್ತೆ. ಹಾಗಾದರೆ ನಾಮ ಪ್ರಕೃತಿ ಅಂದ್ರೇನು? ನಾಮಪದದ ಮೂಲ ರೂಪನ ನಾಮ ಪ್ರಕೃತಿ ಅಂತ ಕರಿತೀವಿ. ಉದಾಹರಣೆಗೆ ಮರ, ನೆಲ, ಮಣ್ಣು, ಉಪ್ಪು ಇತ್ಯಾದಿ. ಹೇಗೆ ಪ್ರಕೃತಿಗಳಿಗೆ ಪ್ರತ್ಯಯ ಸೇರಿ ಪದ ಆಗುತ್ತೋ ಅದೇ ರೀತಿ ನಾಮ ಪ್ರಕೃತಿಗಳಿಗೆ ನಾಮ ವಿಭಕ್ತಿ ಪ್ರತ್ಯಯ ಸೇರಿ ನಾಮಪದ ಆಗುತ್ತೆ. ನಾಮ ಪ್ರಕೃತಿ ಅಂದರೆ ನಾಮಪದದ ಮೂಲ ರೂಪ. ಹಾಗಾದರೆ ವಿಭಕ್ತಿ ಪ್ರತ್ಯಯ ಅಂದರೆ ಏನು? ವಿಭಕ್ತಿ ಪ್ರತ್ಯಯ ಅಂದರೆ ಸ್ವತಂತ್ರವಾಗಿ ಅರ್ಥವಿಲ್ಲದೆ ನಾಮ ಪ್ರಕೃತಿಗಳ ಮುಂದೆ ಸೇರಿ ಬೇರೆ ಬೇರೆ ಅರ್ಥವನ್ನುಂಟು ಮಾಡುವ ಪದವೇ ವಿಭಕ್ತಿ ಪ್ರತ್ಯಯ. ಉದಾಹರಣೆಗೆ ಮನೆ ಪ್ಲಸ್ ಅನ್ನು, ಮನೆಯನ್ನು. ಇದರಲ್ಲಿ ಮನೆ ಅನ್ನೋದು ನಾಮಪ್ರಕೃತಿ, ಅನ್ನು ಅನ್ನೋದು ನಾಮವಿಭಕ್ತಿ ಪ್ರತ್ಯಯ, ಮನೆಯನ್ನು ನಾಮಪದ. ಎರಡನೇ ಉದಾಹರಣೆ ಶಾಲೆ ಪ್ಲಸ್ ಅಲ್ಲಿ, ಶಾಲೆಯಲ್ಲಿ. ಇದರಲ್ಲಿ ಶಾಲೆ ಅನ್ನೋದು ನಾಮಪ್ರಕೃತಿ, ಅಲ್ಲಿ ಅನ್ನೋದು ನಾಮವಿಭಕ್ತಿ ಪ್ರತ್ಯಯ, ಶಾಲೆಯಲ್ಲಿ ಅನ್ನೋದು ನಾಮಪದ. ಅಂದರೆ ನಾಮಪದ ಆಗಬೇಕಾದ್ರೆ ನಾಮಪ್ರಕೃತಿ ಮತ್ತು ವಿಭಕ್ತಿ ಪ್ರತ್ಯಯ ಸೇರಬೇಕಾಗುತ್ತೆ. ನಾವು ಈಗ ಈ ಚಾರ್ಟ್ನಲ್ಲಿ ನಾಮಪ್ರಕೃತಿ ರಾಮ ತಗೊಂಡಿದ್ದೀವಿ. ಹೇಗೆ ಬೇರೆ ಬೇರೆ ವಿಭಕ್ತಿ ಪ್ರತ್ಯಯ ಸೇರಿ ನಾಮಪದ ಆಗುತ್ತೆ ಅಂತ ನೋಡೋಣ. ರಾಮ ಪ್ಲಸ್ ಉ ರಾಮನು, ನಾಮಪದ ರಾಮನು, ವಿಭಕ್ತಿ ಪ್ರತ್ಯಯ ಉ.
ರಾಮ ಪ್ಲಸ್ ಅನ್ನು ರಾಮನನ್ನು, ಅನ್ನು ವಿಭಕ್ತಿ ಪ್ರತ್ಯಯ ಸೇರಿ ರಾಮನನ್ನು ಆಗಿದೆ. ರಾಮ ಪ್ಲಸ್ ಇಂದ ರಾಮನಿಂದ, ಇಂದ ವಿಭಕ್ತಿ ಪ್ರತ್ಯಯ ಸೇರಿ ರಾಮನಿಂದ ಆಗಿದೆ. ರಾಮ ಪ್ಲಸ್ ಇಗೆ ರಾಮನಿಗೆ, ಇಗೆ ವಿಭಕ್ತಿ ಪ್ರತ್ಯಯ ಸೇರಿ ರಾಮನಿಗೆ ಆಗಿದೆ. ರಾಮ ಪ್ಲಸ್ ದೆಸೆಯಿಂದ ರಾಮನ ದೆಸೆಯಿಂದ, ದೆಸೆಯಿಂದ ಎಂಬ ವಿಭಕ್ತಿ ಪ್ರತ್ಯಯ ಸೇರಿ ರಾಮನ ದೆಸೆಯಿಂದ ಆಗಿದೆ. ರಾಮ ಪ್ಲಸ್ ಆ ರಾಮನ, ಆ ವಿಭಕ್ತಿ ಪ್ರತ್ಯಯ ಸೇರಿ ರಾಮನ ನಾಮಪದ ಆಗಿದೆ. ರಾಮ ಪ್ಲಸ್ ಅಲ್ಲಿ ರಾಮನಲ್ಲಿ, ಅಲ್ಲಿ ಅನ್ನೋ ವಿಭಕ್ತಿ ಪ್ರತ್ಯಯ ಸೇರಿ ರಾಮನಲ್ಲಿ ಆಗಿದೆ. ರಾಮ ಪ್ಲಸ್ ಆ ರಾಮ, ರಾಮ ಪ್ಲಸ್ ಎ ರಾಮನೇ, ಆ ಮತ್ತು ಎ ವಿಭಕ್ತಿ ಪ್ರತ್ಯಯ ಸೇರಿ ರಾಮ ರಾಮನೇ ಆಗಿದೆ. ಹೀಗೆ ನಾಮಪ್ರಕೃತಿಗೆ ವಿಭಕ್ತಿ ಪ್ರತ್ಯಯ ಸೇರಿ ನಾಮಪದ ಆಗುತ್ತೆ.
ವಿಭಕ್ತಿ ಪ್ರತ್ಯಯದ ಕಾರಕಾರ್ಥಗಳನ್ನು ನೋಡೋಣ. ವಿಭಕ್ತಿ ಪ್ರಥಮಾ ವಿಭಕ್ತಿ ಪ್ರತ್ಯಯ ಉ, ಕಾರಕಾರ್ಥ ಕರ್ತರ್ಥ. ವಿಭಕ್ತಿ ದ್ವಿತೀಯಾ ವಿಭಕ್ತಿ ಪ್ರತ್ಯಯ ಅನ್ನು, ಕಾರಕಾರ್ಥ ಕರ್ಮಾರ್ಥ. ವಿಭಕ್ತಿ ತೃತೀಯಾ ವಿಭಕ್ತಿ ಪ್ರತ್ಯಯ ಇಂದ, ಕಾರಕಾರ್ಥ ಕರಣಾರ್ಥ. ವಿಭಕ್ತಿ ಚತುರ್ಥೀ ವಿಭಕ್ತಿ ಪ್ರತ್ಯಯ ಗೆ ಇಗೆ ಕೆ, ಕಾರಕಾರ್ಥ ಸಂಪ್ರದಾನ. ವಿಭಕ್ತಿ ಪಂಚಮೀ ವಿಭಕ್ತಿ ಪ್ರತ್ಯಯ ದೆಸೆಯಿಂದ, ಕಾರಕಾರ್ಥ ಅಪಾದಾನ. ವಿಭಕ್ತಿ ಷಷ್ಠೀ ವಿಭಕ್ತಿ ಪ್ರತ್ಯಯ ಅ, ಕಾರಕಾರ್ಥ ಸಂಬಂಧ. ವಿಭಕ್ತಿ ಸಪ್ತಮೀ ವಿಭಕ್ತಿ ಪ್ರತ್ಯಯ ಅಲ್ಲಿ, ಕಾರಕಾರ್ಥ ಅಧಿಕರಣ.
ಮತ್ತಷ್ಟು ಉದಾಹರಣೆಗಳನ್ನು ನೋಡೋಣ. ವಿಭಕ್ತಿ ಪ್ರಥಮಾ ವಿಭಕ್ತಿ, ವಿಭಕ್ತಿ ಪ್ರತ್ಯಯ ಉ, ನಾಮಪ್ರಕೃತಿ ಮರಕ್ಕೆ ಸೇರಿ ಮರ ಪ್ಲಸ್ ಉ ಮರವು ಆಗುತ್ತದೆ. ವಿಭಕ್ತಿ ದ್ವಿತೀಯಾ ವಿಭಕ್ತಿ, ವಿಭಕ್ತಿ ಪ್ರತ್ಯಯ ಅನ್ನು ನಾಮಪ್ರಕೃತಿ ಮರದ ಜೊತೆ ಸೇರಿ ಮರವನ್ನು ಆಗುತ್ತದೆ.
ವಿಭಕ್ತಿ ತೃತೀಯಾ ವಿಭಕ್ತಿ ವಿಭಕ್ತಿ ಪ್ರತ್ಯಯ ಇಂದ. ನಾಮ ಪ್ರಕೃತಿ ಮರದ ಜೊತೆ ಸೇರಿ ಮರದಿಂದ ಆಗುತ್ತದೆ. ವಿಭಕ್ತಿ ಚತುರ್ಥಿ ವಿಭಕ್ತಿ ವಿಭಕ್ತಿ ಪ್ರತ್ಯಯ ಗೆ ಇಗೆ ಕೆ. ನಾಮ ಪ್ರಕೃತಿ ಮರಕ್ಕೆ ಸೇರಿ ಮರ ಪ್ಲಸ್ ಕೆ ಮರಕ್ಕೆ ಆಗುತ್ತದೆ. ವಿಭಕ್ತಿ ಪಂಚಮೀ ವಿಭಕ್ತಿ ವಿಭಕ್ತಿ ಪ್ರತ್ಯಯ ದೆಸೆಯಿಂದ. ನಾಮ ಪ್ರಕೃತಿ ಮರಕ್ಕೆ ಸೇರಿ ಮರದ ದೆಸೆಯಿಂದ ಆಗುತ್ತದೆ. ವಿಭಕ್ತಿ ಷಷ್ಠಿ ವಿಭಕ್ತಿ ವಿಭಕ್ತಿ ಪ್ರತ್ಯಯ ಅ. ನಾಮ ಪ್ರಕೃತಿ ಮರಕ್ಕೆ ಸೇರಿ ಮರ ಪ್ಲಸ್ ಅ ಮರದ ಆಗುತ್ತದೆ. ವಿಭಕ್ತಿ ಸಪ್ತಮಿ ವಿಭಕ್ತಿ ವಿಭಕ್ತಿ ಪ್ರತ್ಯಯ ಅಲ್ಲಿ. ನಾಮ ಪ್ರಕೃತಿ ಮರದ ಜೊತೆ ಸೇರಿ ಮರ ಪ್ಲಸ್ ಅಲ್ಲಿ ಮರದಲ್ಲಿ ಆಗುತ್ತದೆ. ವಿಭಕ್ತಿ ಸಂಬೋಧನಾ ವಿಭಕ್ತಿ ವಿಭಕ್ತಿ ಪ್ರತ್ಯಯ ಏ ಇರ. ನಾಮ ಪ್ರಕೃತಿ ಮರದ ಜೊತೆ ಸೇರಿ ಮರಗಳಿರ ಅಥವಾ ಮರವೇ ಆಗುತ್ತದೆ.
ವಿಭಕ್ತಿ ಪ್ರಥಮ ವಿಭಕ್ತಿ ವಿಭಕ್ತಿ ಪ್ರತ್ಯಯ ಉ. ನಾಮ ಪ್ರಕೃತಿ ಶಾಲೆ ಜೊತೆ ಸೇರಿ ಶಾಲೆ ಪ್ಲಸ್ ಉ ಶಾಲೆಯು, ನಾಮಪದ ಶಾಲೆಯು ಆಗುತ್ತದೆ. ವಿಭಕ್ತಿ ದ್ವಿತೀಯ ವಿಭಕ್ತಿ ವಿಭಕ್ತಿ ಪ್ರತ್ಯಯ ಅನ್ನು. ನಾಮ ಪ್ರಕೃತಿ ಶಾಲೆ ಜೊತೆ ಸೇರಿ ಶಾಲೆಯನ್ನು ಆಗುತ್ತದೆ. ವಿಭಕ್ತಿ ತೃತೀಯ ವಿಭಕ್ತಿ ವಿಭಕ್ತಿ ಪ್ರತ್ಯಯ ಇಂದ. ನಾಮಪದ ಶಾಲೆಯಿಂದ ಆಗುತ್ತದೆ. ನಾಮ ಪ್ರಕೃತಿ ಶಾಲೆ ಜೊತೆ ಸೇರಿ ಶಾಲೆ ಪ್ಲಸ್ ಇಂದ ಶಾಲೆಯಿಂದ ಆಗುತ್ತದೆ. ವಿಭಕ್ತಿ ಚತುರ್ಥಿ ವಿಭಕ್ತಿ ವಿಭಕ್ತಿ ಪ್ರತ್ಯಯ ಗೆ ಇಗೆ ಕೆ. ನಾಮ ಪ್ರಕೃತಿ ಶಾಲೆ ಜೊತೆ ಸೇರಿ ಶಾಲೆ ಪ್ಲಸ್ ಗೆ ಶಾಲೆಗೆ ಆಗುತ್ತದೆ. ವಿಭಕ್ತಿ ಪಂಚಮೀ ವಿಭಕ್ತಿ ವಿಭಕ್ತಿ ಪ್ರತ್ಯಯ ದೆಸೆಯಿಂದ. ನಾಮ ಪ್ರಕೃತಿ ಶಾಲೆಯ ಜೊತೆ ಸೇರಿ ಶಾಲೆ ಪ್ಲಸ್ ದೆಸೆಯಿಂದ ಶಾಲೆಯ ದೆಸೆಯಿಂದ ಆಗುತ್ತದೆ. ವಿಭಕ್ತಿ ಷಷ್ಠಿ ವಿಭಕ್ತಿ ವಿಭಕ್ತಿ ಪ್ರತ್ಯಯ ಅ. ನಾಮ ಪ್ರಕೃತಿ ಶಾಲೆಯ ಜೊತೆ ಸೇರಿ ಶಾಲೆ ಪ್ಲಸ್ ಅ ಶಾಲೆಯ ಆಗುತ್ತದೆ. ವಿಭಕ್ತಿ ಸಪ್ತಮೀ ವಿಭಕ್ತಿ ವಿಭಕ್ತಿ ಪ್ರತ್ಯಯ ಅಲ್ಲಿ. ನಾಮ ಪ್ರಕೃತಿ ಶಾಲೆಯ ಜೊತೆ ಸೇರಿ ಶಾಲೆ ಪ್ಲಸ್ ಅಲ್ಲಿ ಶಾಲೆಯಲ್ಲಿ ಆಗುತ್ತದೆ. ವಿಭಕ್ತಿ ಸಂಬೋಧನಾ ವಿಭಕ್ತಿ ವಿಭಕ್ತಿ ಪ್ರತ್ಯಯ ಏ ಇರ. ನಾಮ ಪ್ರಕೃತಿ ಶಾಲೆ ಮತ್ತು ವಿಭಕ್ತಿ ಪ್ರತ್ಯಯ ಏ ಸೇರಿ ಶಾಲೆ ಪ್ಲಸ್ ಎ ಶಾಲೆಯೇ ಆಗುತ್ತದೆ.
ವಿಭಕ್ತಿ ಪ್ರಥಮಾ ವಿಭಕ್ತಿ.
ಹೊಸಗನ್ನಡ ಪ್ರತ್ಯಯ ಉ. ರೂಪ ಸಾವಿತ್ರಿಯು. ಹಳಗನ್ನಡ ಪ್ರತ್ಯಯ ಂ. ಪ್ರಥಮ ವಿಭಕ್ತಿಗೆ ಹಳಗನ್ನಡ ಪ್ರತ್ಯಯ ಂ, ಸಾವಿತ್ರಿಯುಂ. ವಿಭಕ್ತಿ ದ್ವಿತೀಯಾ ವಿಭಕ್ತಿ. ಹೊಸಗನ್ನಡ ಪ್ರತ್ಯಯ ಅನ್ನು. ರೂಪ ಸಾವಿತ್ರಿ ಪ್ಲಸ್ ಅನ್ನು, ಸಾವಿತ್ರಿಯನ್ನು. ಹಳಗನ್ನಡ ಪ್ರತ್ಯಯ ಅಂ. ಸಾವಿತ್ರಿ ಪ್ಲಸ್ ಅಂ, ಸಾವಿತ್ರಿಯಂ. ಹೊಸಗನ್ನಡ ಪ್ರತ್ಯಯ ಅನ್ನು, ಹಳಗನ್ನಡ ಪ್ರತ್ಯಯ ಅಂ. ವಿಭಕ್ತಿ ತೃತೀಯಾ ವಿಭಕ್ತಿ. ಹೊಸಗನ್ನಡ ಪ್ರತ್ಯಯ ಇಂದ. ರೂಪ ಸಾವಿತ್ರಿಯಿಂದ. ಸಾವಿತ್ರಿ ಪ್ಲಸ್ ಇಂದ, ಸಾವಿತ್ರಿಯಿಂದ. ಹಳಗನ್ನಡ ಪ್ರತ್ಯಯ ಇಂ, ಇಂದಂ, ಇಂದೆ. ರೂಪ ಸಾವಿತ್ರಿಯಿಂ. ತೃತೀಯ ವಿಭಕ್ತಿ ಇಂದ, ಇಂ, ಇಂದಂ, ಇಂದೆ. ವಿಭಕ್ತಿ ಚತುರ್ಥಿ ವಿಭಕ್ತಿ. ಹೊಸಗನ್ನಡ ಪ್ರತ್ಯಯ ಗೆ, ಇಗೆ, ಕೆ. ರೂಪ ಸಾವಿತ್ರಿಗೆ. ಹಳಗನ್ನಡ ಪ್ರತ್ಯಯ ಗೆ, ಕೆ, ಕೆ. ರೂಪ ಸಾವಿತ್ರಿಂಗೆ. ಚತುರ್ಥಿ ವಿಭಕ್ತಿಯಲ್ಲಿ ಗೆ, ಇಗೆ, ಕೆ, ಕೆ. ವಿಭಕ್ತಿ ಪಂಚಮೀ ವಿಭಕ್ತಿ. ಹೊಸಗನ್ನಡ ಪ್ರತ್ಯಯ ದೆಸೆಯಿಂದ. ರೂಪ ಸಾವಿತ್ರಿಯ ದೆಸೆಯಿಂದ. ಹಳಗನ್ನಡ ಪ್ರತ್ಯಯ ಅಂತಣಿಂ, ಅಂತಣಿಂದಂ. ರೂಪ ಸಾವಿತ್ರಿಯಂತಣಿಂ. ಪಂಚಮಿ ವಿಭಕ್ತಿಯಲ್ಲಿ ದೆಸೆಯಿಂದ, ಅಂತಣಿಂ, ಅಂತಣಿಂದಂ. ವಿಭಕ್ತಿ ಷಷ್ಠೀ ವಿಭಕ್ತಿ. ಹೊಸಗನ್ನಡ ಪ್ರತ್ಯಯ ಅ. ರೂಪ ಸಾವಿತ್ರಿ ಪ್ಲಸ್ ಅ, ಸಾವಿತ್ರಿಯ. ಹಳಗನ್ನಡ ಪ್ರತ್ಯಯ ಹಳಗನ್ನಡ ಪ್ರತ್ಯಯ ಅ. ಹೊಸಗನ್ನಡದ್ದು ಅ, ಹಳಗನ್ನಡ ಪ್ರತ್ಯಯವೂ ಅ. ರೂಪ ಸಾವಿತ್ರಿಯ. ಎರಡರಲ್ಲೂ ಅ ಷಷ್ಠಿ ವಿಭಕ್ತಿಯಲ್ಲಿ. ನಂತರ ಸಪ್ತಮಿ ವಿಭಕ್ತಿ. ಹೊಸಗನ್ನಡ ಪ್ರತ್ಯಯ ಅಲ್ಲಿ. ರೂಪ ಸಾವಿತ್ರಿ ಪ್ಲಸ್ ಅಲ್ಲಿ, ಸಾವಿತ್ರಿಯಲ್ಲಿ. ಹಳಗನ್ನಡ ಪ್ರತ್ಯಯ ಒಳ್. ರೂಪ ಸಾವಿತ್ರಿ ಪ್ಲಸ್ ಒಳ್, ಸಾವಿತ್ರಿಯೊಳ್. ಸಪ್ತಮಿ ವಿಭಕ್ತಿಯಲ್ಲಿ ಅಲ್ಲಿ ಒಳ್ ಪ್ರತ್ಯಯ.
ವಿಭಕ್ತಿ ಪ್ರಥಮಾ ವಿಭಕ್ತಿ ಕಾರಕಾರ್ಥ ಕರ್ತರ್ಥ. ಹೊಸಗನ್ನಡ ಪ್ರತ್ಯಯ ಉ. ನಾಮಪ್ರಕೃತಿ ಶರಣ. ಏಕವಚನದಲ್ಲಿ ಶರಣನು, ಬಹುವಚನದಲ್ಲಿ ಶರಣರು. ವಿಭಕ್ತಿ ದ್ವಿತೀಯಾ ವಿಭಕ್ತಿ ಕಾರಕಾರ್ಥ ಕರ್ಮಾರ್ಥ. ಹೊಸಗನ್ನಡ ಪ್ರತ್ಯಯ ಅನ್ನು. ನಾಮಪ್ರಕೃತಿ ಶರಣ. ಏಕವಚನದಲ್ಲಿ ಶರಣನನ್ನು, ಬಹುವಚನದಲ್ಲಿ ಶರಣರನ್ನು. ವಿಭಕ್ತಿ ತೃತೀಯಾ ವಿಭಕ್ತಿ ಕಾರಕಾರ್ಥ ಕರಣಾರ್ಥ. ಹೊಸಗನ್ನಡ ಪ್ರತ್ಯಯ ಇಂದ. ನಾಮಪ್ರಕೃತಿ ಶರಣ. ಏಕವಚನದಲ್ಲಿ ಶರಣನಿಂದ, ಬಹುವಚನದಲ್ಲಿ ಶರಣರಿಂದ. ವಿಭಕ್ತಿ ಚತುರ್ಥಿ ವಿಭಕ್ತಿ ಕಾರಕಾರ್ಥ ಸಂಪ್ರದಾನ. ಹೊಸಗನ್ನಡ ಪ್ರತ್ಯಯ ಗೆ ಇಗೆ ಕೆ. ನಾಮಪ್ರಕೃತಿ ಶರಣ. ಏಕವಚನದಲ್ಲಿ ಶರಣನಿಗೆ, ಬಹುವಚನ ಶರಣರಿಗೆ. ವಿಭಕ್ತಿ ಪಂಚಮೀ ವಿಭಕ್ತಿ ಕಾರಕಾರ್ಥ ಅಪಾದಾನ. ಹೊಸಗನ್ನಡ ಪ್ರತ್ಯಯ ದೆಸೆಯಿಂದ. ನಾಮಪ್ರಕೃತಿ ಶರಣ. ಏಕವಚನದಲ್ಲಿ ಶರಣನ ದೆಸೆಯಿಂದ, ಬಹುವಚನದಲ್ಲಿ ಶರಣರ ದೆಸೆಯಿಂದ. ವಿಭಕ್ತಿ ಷಷ್ಠೀ ವಿಭಕ್ತಿ ಕಾರಕಾರ್ಥ ಸಂಬಂಧ. ಹೊಸಗನ್ನಡ ಪ್ರತ್ಯಯ ಅ. ನಾಮಪ್ರಕೃತಿ ಶರಣ. ಏಕವಚನದಲ್ಲಿ ಶರಣನ, ಬಹುವಚನದಲ್ಲಿ ಶರಣರ. ವಿಭಕ್ತಿ ಸಪ್ತಮೀ ವಿಭಕ್ತಿ ಕಾರಕಾರ್ಥ ಅಧಿಕರಣ. ಹೊಸಗನ್ನಡ ಪ್ರತ್ಯಯ
ಅಲ್ಲಿ. ನಾಮ ಪ್ರಕೃತಿ ಶರಣ. ಏಕವಚನದಲ್ಲಿ ಶರಣನಲ್ಲಿ, ಬಹುವಚನದಲ್ಲಿ ಶರಣರಲ್ಲಿ.
ವಿಭಕ್ತಿ ಪ್ರಥಮ ವಿಭಕ್ತಿ. ಕಾರಕಾರ್ಥ ಕರ್ತರ್ಥ. ಹಳಗನ್ನಡ ಪ್ರತ್ಯಯ ಂ. ನಾಮ ಪ್ರಕೃತಿ ಅರಸ. ಏಕವಚನ ಅರಸಂ, ಬಹುವಚನ ಅರಸರ್. ಅರಸಂ ಅರಸರ್. ವಿಭಕ್ತಿ ದ್ವಿತೀಯಾ ವಿಭಕ್ತಿ. ಕಾರಕಾರ್ಥ ಕರ್ಮಾರ್ಥ. ಹಳಗನ್ನಡ ಪ್ರತ್ಯಯ ಅಂ. ನಾಮ ಪ್ರಕೃತಿ ಅರಸ. ಏಕವಚನ ಅರಸನಂ, ಬಹುವಚನ ಅರಸರಂ. ಅರಸನಂ ಅರಸರಂ. ವಿಭಕ್ತಿ ತೃತೀಯಾ ವಿಭಕ್ತಿ. ಕಾರಕಾರ್ಥ ಕರಣಾರ್ಥ. ಹಳಗನ್ನಡ ಪ್ರತ್ಯಯ ಇಂ. ನಾಮ ಪ್ರಕೃತಿ ಅರಸ. ಏಕವಚನ ಅರಸನಿಂ, ಬಹುವಚನ ಅರಸರಿಂ. ಅರಸನಿಂ ಅರಸರಿಂ. ವಿಭಕ್ತಿ ತೃತೀಯಾ ವಿಭಕ್ತಿ. ಕಾರಕಾರ್ಥ ಕರಣಾರ್ಥ. ಹಳಗನ್ನಡ ಪ್ರತ್ಯಯ ಇಂದಂ. ಏಕವಚನ ಅರಸನಿಂದಂ, ಬಹುವಚನ ಅರಸರಿಂದಂ. ಅರಸನಿಂದಂ ಅರಸರಿಂದಂ. ವಿಭಕ್ತಿ ತೃತೀಯಾ ವಿಭಕ್ತಿ. ಹಳಗನ್ನಡ ಪ್ರತ್ಯಯ ಇಂದೆ. ಏಕವಚನ ಅರಸನಿಂದೆ, ಬಹುವಚನ ಅರಸರಿಂದೆ. ಅರಸನಿಂದೆ ಅರಸರಿಂದೆ. ವಿಭಕ್ತಿ ಚತುರ್ಥೀ ವಿಭಕ್ತಿ. ಕಾರಕಾರ್ಥ ಸಂಪ್ರದಾನ. ಹಳಗನ್ನಡ ಪ್ರತ್ಯಯ ಗೆ ಕೆ ಕೆ. ನಾಮ ಪ್ರಕೃತಿ ಅರಸ. ಏಕವಚನ ಅರಸಂಗೆ, ಬಹುವಚನ ಅರಸರ್ಗೆ. ಅರಸಂಗೆ ಅರಸರ್ಗೆ. ವಿಭಕ್ತಿ ಪಂಚಮೀ ವಿಭಕ್ತಿ. ಕಾರಕಾರ್ಥ ಅಪಾದಾನ. ಹಳಗನ್ನಡ ಪ್ರತ್ಯಯ ಅತ್ತಣಿಂ. ನಾಮ ಪ್ರಕೃತಿ ಅರಸ. ಏಕವಚನ ಅರಸನತ್ತಣಿಂ, ಬಹುವಚನ ಅರಸರತ್ತಣಿಂ. ಅರಸನತ್ತಣಿಂ ಅರಸರತ್ತಣಿಂ. ವಿಭಕ್ತಿ ಪಂಚಮೀ ವಿಭಕ್ತಿ.
ಹಳಗನ್ನಡ ಪ್ರತ್ಯಯ ಅತ್ತಣಿಂದಂ. ನಾಮಪ್ರಕೃತಿ ಅರಸ. ಏಕವಚನ ಅರಸನತ್ತಣಿಂದಂ, ಬಹುವಚನ ಅರಸರತ್ತಣಿಂದಂ, ಅರಸನತ್ತಣಿಂದಂ, ಅರಸರತ್ತಣಿಂದಂ. ವಿಭಕ್ತಿ ಷಷ್ಠೀ ವಿಭಕ್ತಿ. ಕಾರಕಾರ್ಥ ಸಂಬಂಧ. ಹಳಗನ್ನಡ ಪ್ರತ್ಯಯ ಅ. ನಾಮಪ್ರಕೃತಿ ಅರಸ. ಏಕವಚನ ಅರಸನ, ಬಹುವಚನ ಅರಸರ, ಅರಸನ, ಅರಸರ. ವಿಭಕ್ತಿ ಸಪ್ತಮೀ ವಿಭಕ್ತಿ. ಕಾರಕಾರ್ಥ ಅಧಿಕರಣ. ಹಳಗನ್ನಡ ಪ್ರತ್ಯಯ ವಳ್. ನಾಮಪ್ರಕೃತಿ ಅರಸ. ಏಕವಚನ ಅರಸನೊಳ್, ಬಹುವಚನ ಅರಸರೊಳ್, ಅರಸನೊಳ್, ಅರಸರೊಳ್. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.